ಇತ್ತೀಚಿನ ದಿನಗಳಲ್ಲಿ ಚಿರತೆ ಹಾವಳಿ ಎಲ್ಲೆಡೆ ಹೆಚ್ಚಾಗಿದ್ದು, ಇದೀಗ Chikkaballapur ಗೌರಿಬಿದನೂರು ಕಣಿವೆ ರಸ್ತೆಯಲ್ಲಿ ಚಿರತೆ ಕಾಣಿಸಿಕೊಂಡಿದ್ದು, ವಾಹನ ಸವಾರರಿಗೆ ಸುತ್ತಮುತ್ತಲ ಗ್ರಾಮಸ್ಥರಲ್ಲಿ ಆತಂಕ ಮೂಡಿಸಿದೆ. ಗೌರಿಬಿದನೂರು ಶುಕ್ರವಾರ ರಾತ್ರಿ ನಗರದ ಸಾರ್ವಜನಿಕ ಆಸ್ಪತ್ರೆಯಿಂದ Chikkaballapur ಜಿಲ್ಲಾ ಆಸ್ಪತ್ರೆಗೆ ರೋಗಿಯನ್ನ ಆಂಬ್ಯುಲೆನ್ಸ್ನಲ್ಲಿ ಕರೆದುಕೊಂಡು ಹೋಗ್ತಿದ್ದಾಗ Chikkaballapur ದ ಕಣಿವೆಯಲ್ಲಿ ರಸ್ತೆ ಮಧ್ಯದಲ್ಲಿ ಚಿರತೆ ಹೋಗುತ್ತಿದ್ದುದನ್ನು ಆಂಬ್ಯುಲೆನ್ಸ್ ಚಾಲಕ ವಾಸಿಂ ಪ್ರತ್ಯಕ್ಷವಾಗಿ ನೋಡಿ ಗಾಬರಿಗೊಂಡ ಘಟನೆ ನಡೆದಿದೆ.
ಇದು ಗೌರಿಬಿದನೂರು ಗೌರ್ಮೆಂಟ್ ಹಾಸ್ಪಿಟ್ಲಿಂದ Chikkaballapur ಗೌರ್ಮೆಂಟ್ ಹಾಸ್ಪಿಟಲ್ಗೆ ಒಂದು ಪೇಷಂಟು ಶಿಫ್ಟ್ ಮಾಡ್ಕೊಂಡು ಹೋಗ್ತಾಯಿದ್ದೆ. ಈ Chikkaballapur ಕಣಿವೆನಲ್ಲಿ ಸೆಂಟ್ರಲ್ಲಿ ಕನ್ಸ್ಟ್ರಕ್ಷನ್ ನಡೀತಾ ಇತ್ತು. ಅಲ್ಲಿ ಚಿರತೆ ಸಡನ್ನಾಗಿ ಅಡ್ಡ ಬಂತು, ಲೆಫ್ಟಿಂದ ರೈಟಿಗೆ ಬಂತು. ಇದೇ ಕ್ಯಾಮ್ರಾದಲ್ಲಿ ಬಿದ್ದಿರೋದು. ಮುಂದೆಗಡೆ ಟೂ ವೀಲರ್ಸ್ ಅವರೆಲ್ಲ ಬರ್ತಾಯಿದ್ರು. ನಾನು ಅಲ್ಲಿಗೂ ನಿಲ್ಲಿಸ್ಬಿಟ್ಟು ಆ ಬೈಕ್ ಅವ್ರಿಗೆಲ್ಲ ಹೇಳಿದೆ, ನೋಡಿ ಸರ್ ಹೋಗ್ಬೇಡ್ರಿ, ಯಾವ್ದಾನ ವೆಹಿಕಲ್ಸ್ ಬಂದರೆ ಹಿಂದೆ ಮುಂದೆ ಹಾಕ್ಕೊಂಡೋಗಿ, ಮುಂದೆ ಚಿರತೆ ಇದೆ ಅಂತ ಹೇಳ್ಬಿಟ್ಟು. ಆಮೇಲೆ ಈ ಕ್ಯಾಮ್ರಾ ಅಲ್ಲಿ ಬಿದ್ದಿತ್ತು ಅದು. ನಾನು ಆಮೇಲೆ ಮುಂದೆಗಡೆ ಅವ್ರಿಗೆಲ್ಲ ತಿಳಿಸಿದೆ, ಈ ಥರ ಇದೆ, ಅಲ್ಲಿ ಹೋಗಕ್ಕೆ ಹೋಗ್ಬೇಡ್ರಿ, ಬೈಕಲ್ಲೆಲ್ಲ ಒಂದು 4 ಬೈಕ್ ಬರ್ತಾಯಿದ್ವಿ. ನಾನು ಅವ್ರಿಗೆ ನಿಲ್ಲಿಸಿ ಹೇಳಿದೆ. ಅಣ್ಣ 8 ಗಂಟೆ 1 ನಿಮಿಷ 22 ಸೆಕೆಂಡ್ಗೆ ಕರೆಕ್ಟಾಗಿ ಲೆಫ್ಟಿಂದ ರೈಟಿಗೆ ಅಡ್ಡ ಬಂದಿರೋದು. ಕ್ಯಾಮ್ರಲ್ಲಿ ಬಿದ್ದಿರೋ ಟೈಮಿಂಗ್ ಅದು ಹೋಗೋವಾಗ.
ಚಿರತೆ ರಸ್ತೆ ದಾಟುವ ದೃಶ್ಯ ಆಂಬ್ಯುಲೆನ್ಸ್ನ ಸಿಸಿ ಕ್ಯಾಮೆರಾದಲ್ಲಿ ಸೆರೆಯಾಗಿದೆ. Pradeep, ENEWS TV, Gauribidanur.